ಅಲ್ಲ, ಇವರು ಅರ್ಜೆಂಟ್ ಇದ್ದಾರೆ, ಮತ್ತೆ ಬರ್ತಾರೆ, ಎಲ್ಲ ಬರ್ತಾರೆ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಾವು ಕಳೆದ ತಿಂಗಳು ಮುಲ್ಬಾಗಲು ಗ್ರಾಮಾಂತರ ಅಧ್ಯಕ್ಷರ ಆಯ್ಕೆ ಆದ ಮೇಲೆ ಪ್ರತಿಯೊಂದು ಕಾರ್ಯಕ್ರಮನೂ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಎಲ್ಲ ಕಾರ್ಯಕರ್ತರು, ಮಂಡಲ ಅಧ್ಯಕ್ಷರುಗಳು, ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಕಾರ್ಯಕರ್ತ ಬಂಧುಗಳು ಯಶಸ್ವಿಯಾಗಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅಧ್ಯಕ್ಷ ಆಯ್ಕೆ ಆದ ಮೇಲೆ ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳು, ಪದಾಧಿಕಾರಿಗಳನ್ನ ಇವತ್ತು ನಾವು ಆಯ್ಕೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಮಹಿಳಾ ಮೋರ್ಚಾ ಹಾಗೂ ಒ ಬಿ ಸಿ ಮೋರ್ಚಾ ಪದಾಧಿಕಾರಿಗಳನ್ನು ಮುಲ್ಬಾಗಲು ಗ್ರಾಮಾಂತರ ಮಂಡಲಕ್ಕೆ ಆಯ್ಕೆ ಮಾಡ್ತಾ ಇದ್ದೀವಿ. ಹೊಸದಾಗಿ ಮುಲ್ಬಾಗಲು ಗ್ರಾಮಾಂತರದಲ್ಲಿ ಅಧ್ಯಕ್ಷ ಆಯ್ಕೆ ಆದ ಮೇಲೆ ಒಂದು ವಿಶೇಷ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲೆಗೆ ಮುಲ್ಬಾಗಲ್ ನಗರ ಹಾಗೂ ಮುಲ್ಬಾಗಲ್ ಗ್ರಾಮಾಂತರ ಒಂದು ಒಳ್ಳೆ ರೀತಿಯಲ್ಲಿ ಸಂಘಟನೆ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಆಲ್ರೆಡಿ ಇವಾಗಲೇ. ಮುಂದಿನ ದಿನಗಳಲ್ಲಿ ಇನ್ನ ಒಳ್ಳೆ ಮಟ್ಟದಲ್ಲಿ ಈ ಭಾಗದಲ್ಲಿ ಸಂಘಟನೆ ಆಗಿ ಏನು ಇವಾಗ ಲೋಕಸಭಾ ಚುನಾವಣೆ ಇದೆ, ಈ ಚುನಾವಣೆಯಲ್ಲಿ ಇಡೀ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕಿಂತ ಈ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಹೆಚ್ಚಿನ ಮತಗಳು ಕೊಟ್ಟು ನಮ್ಮ ಎನ್ ಡಿ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸುತ್ತೇವೆ ಅಂತೇಳಿ ನಾನು ಎಲ್ಲರೂ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಯಾಕಪ್ಪ ಈ ಉತ್ಸಾಹ ಅಂತಂದ್ರೆ, ನಮ್ಮ ಮುಲ್ಬಾಲ್ ಗ್ರಾಮಾಂತರದಲ್ಲಿ ಈ ಹಿಂದೆ ಒಳ್ಳೆ ಸಂಘಟನೆ ಆಗಿತ್ತು, ನಮ್ಮ ಹಿಂದೆ ಇದ್ದಂಥ ಅಧ್ಯಕ್ಷರು ಅಶೋಕ್ ನೇತೃತ್ವದಲ್ಲಿ. ತದನಂತರ ನಮ್ಮ ಸುರೇಶ್ ಅವರ ಅಧ್ಯಕ್ಷರಾದ ಮೇಲೆ ಒಳ್ಳೆ ರೀತಿಯಲ್ಲಿ ಇನ್ನಷ್ಟು ಬೆಳವಣಿಗೆ ಆಗ್ತಾ ಇದೆ ಇಲ್ಲಿ. ಉದಾಹರಣೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಬಂದಿರೋಂಥ ಮಾತೆಯರು ನೋಡ್ತಾ ಇದ್ರೆ ಖುಷಿ ಆಗುತ್ತೆ, ಒಳ್ಳೆ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಒ ಬಿ ಸಿ ಪದಾಧಿಕಾರಿಗಳು ಹಾಗೇನೆ ಒಳ್ಳೆ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಕಾರ್ಯಕ್ರಮಕ್ಕೆ ಹಾಜರಾಗ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ನಮ್ಮ ಜವಾಬ್ದಾರಿ ಬೇಕು ಅಂತೇಳಿ ಪೈಪೋಟಿ ಇದೆ ನಮ್ಮ ಜಿಲ್ಲೆನಲ್ಲಿ, ನಮ್ಮ ತಾಲೂಕಿನಲ್ಲಿ. ಆದ್ರಿಂದ ಇಡೀ ಪ್ರಪಂಚದಲ್ಲೇ ದೊಡ್ಡ ಪಕ್ಷ ಯಾವ್ದಾದ್ರು ಇದ್ರೆ ಅದು ಬಿಜೆಪಿ ಪಕ್ಷ. ಅಂತ ಪಕ್ಷದಲ್ಲಿ ಜವಾಬ್ದಾರಿ ತಗೋಬೇಕು ಅಂತಂದ್ರೆ ಹೆಮ್ಮೆ ಪ್ರತಿಯೊಬ್ಬರಿಗೂ. ಅದು ನಾವು ಈ ಮೋದಿ ನೇತೃತ್ವದಲ್ಲಿ ಈ ಎಲೆಕ್ಷನ್ ಮಾಡ್ತಾ ಇದೀವಿ ಅಂತೇಳಿ ಪ್ರತಿಯೊಬ್ಬರು ಗರ್ವ ಪಡೋಂಥ ಒಂದು ಸಮಯ ಇದು. ನಾನು ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಸಲ ನಾನೂರು ಪ್ಲಸ್ ಅಂತೇಳಿ ಏನಿದೆ, ನೂರಕ್ಕೆ ನೂರು ನಾವು ಗೆಲ್ತೀವಿ ಅಂತೇಳಿ ಕಾರ್ಯಕರ್ತರು ಸಾಮಾನ್ಯ ಜನ ನೋಡ್ತಾ ಇದ್ದಾಗ ಒಂದು ನಂಬಿಕೆ ಬರ್ತಾ ಇದೆ, ಗೆಲ್ತೀವಿ ಅಂತೇಳಿ ವಿಶ್ವಾಸನೂ ಇದೆ. ಅದೇ ರೀತಿಯಲ್ಲಿ ಮುಲ್ಬಾಲ್ ಗ್ರಾಮಾಂತರದಲ್ಲಿ ಒ ಬಿ ಸಿ ಅಧ್ಯಕ್ಷರಾಗಿ ಮಂಜುನಾಥ್ ಅವರು ಆಯ್ಕೆ ಆದ್ಮೇಲೆ ತಾಲೂಕು ಎಲ್ಲ ಓಡಾಡಿ ಯಾರ ಕಾರ್ಯಕ್ರಮಗಳು ಮಾಡ್ತಾರೆ, ಯಾರು ಪಕ್ಷಕ್ಕೆ ಬರ್ತಾರೆ, ಯಾರು ಸಮಯ ಕೊಡ್ತಾರೆ ಅಂತೇಳಿ ನಾನು ಹೇಳಿದ್ದೆ ಅವ್ರಿಗೆ. ನಮ್ಮ ಒ ಬಿ ಸಿಯಲ್ಲಿ ಸುಮಾರು ಇನ್ನೂರು ಪಂಗಡಗಳಿವೆ, ಅದರಲ್ಲಿ ಎಂಟುನೂರು ಉಪ ಪಂಗಡಗಳಿವೆ. ಯಥೇಚ್ಛವಾಗಿ ಸಂಘಟನೆ ಆಗ್ಬೇಕಂದ್ರೆ ಒ ಬಿ ಸಿ ಅವ್ರು ಜಾಸ್ತಿ ಜನ ತೊಡಸ್ಕೋಬೇಕು ಅಂತೇಳಿ ಮನವರಿಕೆ ಮಾಡಿಕೊಟ್ಟಾಗ ಇಡೀ ಜಿಲ್ಲೆ ಮಂಡಲಾದ್ಯಂತ ಓಡಾಡಿ ಒಳ್ಳೆ ಸಂಘಟನೆ ಮಾಡ್ತಾ ಇದ್ದಾರೆ, ಒಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ ಒಳ್ಳೆಯವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂತೇಳಿ ಅನ್ಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ಮಂಜುನಾಥ್ ಅವರ ನೇತೃತ್ವದಲ್ಲಿ, ಗ್ರಾಮಾಂತರ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಈ ಪಟ್ಟಿಯನ್ನು ನಾವು ಇವತ್ತು ಎಲ್ಲರನ್ನು ಆಯ್ಕೆ ಮಾಡಿ ಪತ್ರಿಕಾ ಪ್ರಕಟಣೆಗೆ ಬಿಡ್ತಾ ಇದ್ದೇವೆ. ಅದರಲ್ಲಿ ಪ್ರಧಾನ ಕಾರ್ಯದರ್ಶಿಗೆ ಮಂಜುನಾಥ್ ಸಿ, ಮಂಜುನಾಥ್ ಎನ್ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು, ಚಿಕ್ಕನಾಗವಾರ ಹಾಗೂ ಬೆಲ್ಗಾನಹಳ್ಳಿ. ಕೃಷ್ಣಮೂರ್ತಿ ಉಪಾಧ್ಯಕ್ಷರು ಮುಡಿಯನೂರು, ಗಂಗಾಧರ್ ಎಂ ಸಿ ಉಪಾಧ್ಯಕ್ಷರು ಚಲಪಲ್ಲಿ, ಶ್ರೀನಿವಾಸ್ ಕೆ ಜಿ ಉಪಾಧ್ಯಕ್ಷರು ತಾಯಲೂರು, ಜಗದೀಶ್ ಉಪಾಧ್ಯಕ್ಷರು ವಿರೂಪಾಕ್ಷಿ, ಸಂತೋಷ್ ಉಪಾಧ್ಯಕ್ಷರು ಮರ್ವೆಮನೆ, ಶಿವಕುಮಾರ್ ಎನ್ ಉಪಾಧ್ಯಕ್ಷರು ಅಸಲಿ ಹತ್ತುಕುಂಟೆ, ಬಾಬು ನಾಯ್ಡು ಕಾರ್ಯದರ್ಶಿ ಕೈರೇನಹಳ್ಳಿ, ಕೃಷ್ಣಮೂರ್ತಿ ಕಾರ್ಯದರ್ಶಿ ಬೈರಕೂರು, ಶಿವರಾಜ್ ಕಾರ್ಯದರ್ಶಿ ದೊಮ್ಮಸಂದ್ರ, ಹರೀಶ್ ಯಾದವ್ ಕಾರ್ಯದರ್ಶಿ ಮಂಜಗಾನಹಳ್ಳಿ, ಸಂತೋಷ್ ಕಾರ್ಯದರ್ಶಿ ಸುನುಪ್ಕುಂಟೆ, ಶ್ರೀನಾಥ್ ಬಿ ವಿ ಕಾರ್ಯಕಾರಿಣಿ ಸದಸ್ಯರು ಬೆಲಪನಹಳ್ಳಿ, ಸುಧಾಕರ್ ಎಂ ಕಾರ್ಯಕಾರಿಣಿ ಸದಸ್ಯರು ಬಸವರಾಜಪುರಂ, ಮಂಜುನಾಥ್ ಆರ್ ಕಾರ್ಯಕಾರಿಣಿ ಸದಸ್ಯರು ಮಂಜುನಾ ಮಲ್ಲನಾಯಕನಹಳ್ಳಿ, ವೆಂಕಟಾಚಲಪತಿ ಆರ್ ಕಾರ್ಯಕಾರಿಣಿ ಸದಸ್ಯರು ಪೆದ್ದೂರು, ಮುದ್ದು ಕೃಷ್ಣ ಕಾರ್ಯಕಾರಿಣಿ ಸದಸ್ಯರು ಬೈರಕೂರು, ಹರಿನಾಥ್ ವಿ ಕಾರ್ಯಕಾರಿಣಿ ಸದಸ್ಯರು ಕೇಸರಿಮಂಗಲ, ಎನ್ ಕೃಷ್ಣಪ್ಪ ಖಜಾನ್ಸಿ ನಂಗಲಿ. ಈ ಎಲ್ಲ ಪದಾಧಿಕಾರಿಗಳನ್ನು ಜಿಲ್ಲಾಧ್ಯಕ್ಷರ ಆದೇಶದಂತೆ ಮಂಡಲ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳ ಸೂಚನೆ ಮೇರೆಗೆ
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ, ಒ ಬಿ ಸಿ ಅಧ್ಯಕ್ಷರು, ಗ್ರಾಮಾಂತರ ಒ ಬಿ ಸಿ ಅಧ್ಯಕ್ಷರು. ಇವಾಗ ಹೊಸದಾಗಿ ಪ್ರಕಟಣೆ ಆದ ನಮ್ಮ ನಮ್ಮ ಎಲ್ಲರಿಗೂ ಎಲ್ಲ ಪೋಸ್ಟಿಂಗ್ಸ್ ಏನಿದೆಯೋ ಎಲ್ಲ ನಮ್ಮ ಹಿರಿಯರಾದ ಜಿಲ್ಲೆ ಆ, ಬಾಲಾಜಿ ಅಣ್ಣವರು, ನಮ್ಮ ಗ್ರಾಮಾಂತರ ಸುರೇಶ್ ಅಣ್ಣ ನೇತೃತ್ವದಲ್ಲಿ, ಮತ್ತೆ ನಮ್ಮ ನಗರ ಅಧ್ಯಕ್ಷರು ಎಲ್ಲ ಟೋ ಎಲ್ಲರೂ ಮುಂದೆನೆ ನಾವು ನೀಟಾಗಿ ಒಂದು ಪ್ಲಾನ್ ಮಾಡ್ಕೊಂಡು ನೀಟಾಗಿ ಯಾರ್ಯಾರು ಪೋಸ್ಟಿಂಗ್ ಏನೇನು ಕೊಡ್ಬೇಕು ಅಂತ ಕೊಟ್ಟಿ ಕೊಡ್ತಾ ಇದ್ದೀವಿ.
ಧನ್ಯವಾದಗಳು. ಒಳ್ಳೆಯದಾಗಲಿ.
ಎಲ್ಲರಿಗೂ ಧನ್ಯವಾದಗಳು.
ನಾವು ಒಳ್ಳೆ ಸಂಘಟನೆ ಮಾಡ್ತೇವೆ ತಾಲೂಕೆಲ್ಲ.
ಇದನ್ನ ಈ ಸಂಘಟನೆಯಲ್ಲಿ ಎಲ್ಲರನ್ನು ಸೇರಿಸ್ಕೊಂಡು ಒಳ್ಳೆ ಸಂಘಟನೆ ಮುಂದಕ್ಕೆ ಚೆನ್ನಾಗಿ ಮಾಡ್ತೀವಿ ಅಂತ ಎಲ್ಲರಿಗೂ ಮಾತು ಕೊಡ್ತಾ ಇದ್ದೀನಿ.